ಮಧುಗಿರಿ ಬ್ರೇಕಿಂಗ್ ನ್ಯೂಸ್. ಬಿಕೋ ಎನ್ನುತ್ತಿರುವ ಮಧುಗಿರಿ ತಾಲೂಕು ಕಚೇರಿ. ಮಧುಗಿರಿ ತಾಲೂಕು ಕಚೇರಿಯಲ್ಲಿ ಬೆಳಿಗ್ಗೆ ಸಮಯ 10:30 ಆದರೂ ಕರ್ತವ್ಯಕ್ಕೆ ಬಾರದ ಸರ್ಕಾರಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು. ತಮ್ಮ ಕೆಲಸಕ್ಕಾಗಿ ಕಾದು ಕುಳಿತ ಸಾರ್ವಜನಿಕರು. ಸಂಬಳ ಸರಿಯಾಗಿ ಬೇಕು, ಆದರೆ ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಬಾರದೇ ಇರುವ ಮಹಾನುಭಾವ ಅಧಿಕಾರಿಗಳು. ಮಾನ್ಯ ಶಾಸಕರೇ ಹಾಗೂ ಸಚಿವರೇ, ನಿಮ್ಮ ತವರು ಕ್ಷೇತ್ರದಲ್ಲಿ ಇದೇನೇ ನಮ್ಮ ಆಡಳಿತ? ಮಾನ್ಯ ಸಚಿವರೇ, ನೋಡಿ ನಿಮ್ಮ ಕ್ಷೇತ್ರದ ಮಧುಗಿರಿ ತಾಲೂಕು ಕಚೇರಿಯಲ್ಲಿ ಸಮಯ ಪ್ರಜ್ಞೆ ಮರೆತ ಅಧಿಕಾರಿಗಳು. ಮಾನ್ಯ ಸಚಿವರೇ, ನಿಮ್ಮ ಕ್ಷೇತ್ರದ ಸಾರ್ವಜನಿಕರು ಏನು ಹೇಳುತ್ತಾರೆ ಎಂಬುದನ್ನ ಕೇಳಿದ್ದೀರಾ? ಒಂದು ಪಹಣಿ ತೆಗೆದುಕೊಳ್ಳಲಿಕ್ಕೆ ವಾರಗಟ್ಟಲೆ ಅಲೆದಾಡುವ ಪರಿಸ್ಥಿತಿ ಬಂದಿದೆ ನಿಮ್ಮ ಕ್ಷೇತ್ರದಲ್ಲಿ. ಇನ್ನು ಯಾವ ಮಟ್ಟದಲ್ಲಿದೆ ತಾಲೂಕು ಕಚೇರಿಯ ಕೆಲಸ ಕಾರ್ಯಗಳು ನೋಡಿದ್ದೀರಾ ಸಚಿವರೇ?
ನೋಡಿ, ಮಧುಗಿರಿ ತಾಲೂಕು ಕಚೇರಿಲಿ 75% ಜನ ನೌಕರರು ಸುಮಾರು ಅರ್ಧ ಗಂಟೆ ಆಗಿದೆ, 10:30 ಆಗಿದೆ. ಈಗ 10:30 ಆದರೂ 75% ಜನ ಹಾಜರಾತಿ ಇಲ್ಲ. ಇನ್ನು 25% ಇದ್ದಾರೆ. ಇಲ್ಲಿನ ತಹಶೀಲ್ದಾರರು ಕೂಡ ಇಲ್ಲ, ಶಿರಸ್ದಾರರು ಇಲ್ಲ, ಗ್ರೇಡ್ 2 ತಹಶೀಲ್ದಾರ್ ಇಲ್ಲ. ಈ ಏನು ತಾಲೂಕು ಆಫೀಸು ಇದೇನೋ ಸರ್ಕಾರಿ ಕಚೇರಿ ಆಗಿದೆಯಾ ಅಥವಾ ಮಾರುಕಟ್ಟೆ ಆಗಿದೆಯಾ ಗೊತ್ತಿಲ್ಲ. ಇಲ್ಲಿನ ಶಾಸಕರು ಸಚಿವರು ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಆಡಳಿತ ಮಾತ್ರ ತುಂಬ ಅಧ್ವಾನ ಆಗಿದೆ. ದಯವಿಟ್ಟು ಇದನ್ನು ಇಲ್ಲಿನ ಶಾಸಕರಾದಂಥ KN ರಾಜಣ್ಣವರು ಮತ್ತು ಸಚಿವರು ಏನಾಗಿದ್ದಾರೆ, ಸಹಕಾರಿ ಸಚಿವರು ಅವರೇ ಆಗಿದ್ದಾರೆ, ಅವರು ಇವ್ರ ಮೇಲೆ ಸೂಕ್ತವಾಗಿ ಶೀಘ್ರವಾಗಿ ಕ್ರಮ ವಹಿಸಬೇಕಾಗ್ತದೆ. ನಾವುಗಳು ಕೆಲಸದ ನಿಮಿತ್ತ ಬಂದಿದ್ದೀವಿ. ಸಾರ್ವಜನಿಕರು ಸಾಕಷ್ಟು ಜನ ಬಂದು ಕಾಯ್ತಾ ಇದ್ದಾರೆ. ಸಾರ್ವಜನಿಕರನ್ನು ನೀವು ನೋಡ್ಬೋದು, ನಾವು ತೋರಿಸ್ತೀವಿ. ಎಲ್ಲರೂ ಕೂಡ ತಾಲೂಕು ಕಚೇರಿ ಸುತ್ತ ಕಾಯ್ತಾ ಇದ್ದಾರೆ. ಆದರೂ ಇಲ್ಲಿನ ಅಧಿಕಾರಿಗಳು ಸಿಬ್ಬಂದಿಗಳು ಮಾತ್ರ ಸಿಗ್ತಾ ಇಲ್ಲ ಸಾರ್ವಜನಿಕರಿಗೆ. ಇವರ ಒಂದು ದುರ್ನಡತೆಗೆ ತಕ್ಕ ಶಿಕ್ಷೆಯನ್ನು ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ವಹಿಸಬೇಕಾಗ್ತದೆ.
ನಮ್ಮದು ನಾಗರಾಜ್ ಅಂತ.
ಹ್ಞೂ.
ನಾವು ಸುಮಾರು ವರ್ಷದಿಂದ ಬರ್ತೀವಿ, ಕಾಯ್ತೀವಿ, ಟೈಮ್ಗೆ ಬರಲ್ಲ ಅವರು. ಕಾದು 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 ತಿರ್ಗಿ ಯಾವಾಗ ಬರ್ತಾರೆ, ಅವಾಗ ಜನ ಜಾಸ್ತಿ ಆದಾಗ ಏನೋ ಒಂದು ಹೇಳಿ ಕಳಿಸ್ತಾ ಇರ್ತಾರೆ.
ಏನು ಕೆಲಸಕ್ಕೋಸ್ಕರ ಬರ್ತಾ ಇದ್ದೀರಾ?
ನಮ್ಮದು ಪಾಣಿ ಮಾಡಿಸ್ಬೇಕಾಗಿತ್ತು.
ಯಾವೂರು?
ನಮ್ಮದು ಕಾಳೆನಹಳ್ಳಿ. ಸುಮಾರು ಅವಲ್ಲಿ ಒಂದು 4 ವರ್ಷದಿಂದ ತಿರುಗ್ತಾ ಇದ್ದೀವಿ.
4 ವರ್ಷದಿಂದ.
ಸುಮಾರು AC ಆಫೀಸ್ನಾಗ ಒಂದು 3 ವರ್ಷ ನಿಂತೋಯ್ತು, ಇಲ್ಲಿಗೆ ಬಂದು ಒಂದು ವರ್ಷ ಆಯಿತು.
ಪಾಣಿ.
ಇನ್ನು.
ಪಾಣಿ ತಣಕ್ಕೆ ಬಂದಿದ್ರಾ?
ಹ್ಞೂ.
ಯಾರು ಇಲ್ವಾ ಅಧಿಕಾರಿಗಳು ಒಳಗಡೆ?
ಯಾರು ಇಲ್ಲೈತೆ, ಬಾಗಿಲು ತೆಗ್ದೇ ಇಲ್ಲ ಇನ್ನು.
ಬಾಗಿಲು ತೆಗ್ದೇ ಇಲ್ಲ. ಆಗಲೇ 10:30 ಆಯ್ತಲ್ಲ ಅಜ್ಜಿ.
ಹ್ಞೂ, ಶುಕ್ರವಾರ ಬಂದು ವಾಪಸ್ ಹೋದೆ.
ಶುಕ್ರವಾರನೂ ಬಂದು ವಾಪಸ್ ಹೋದ್ರಾ?
ತಿರ್ಗಿ ಇವತ್ತು ಬಂದಿದ್ದೀನಿ. ಹೆಂಗ ಇನ್ನು ಯಾವಾಗ?
ಸರ್ಟಿಫಿಕೇಟ್ ಬೇಕಾಗಿತ್ತಾ? ಎಷ್ಟೊತ್ತಾಯ್ತು ಬಂದು?
ಅದಾಗಲೇ ಒಂದು ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ ಆಯಿತು. ಅಧಿಕಾರಿಗಳು ಯಾರು ಸಿಕ್ಕಿಲ್ವಾ ನಿಮಗೆ?
ಇನ್ನೂ ಸಿಕ್ಕಿಲ್ಲ, ಬಂದಿಲ್ಲ ಸರ್.
ಬಂದಿಲ್ಲ ಅವರು.